ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಪಡ್ಡು ರೆಸಿಪಿಯನ್ನು ಶೇರ್ ಮಾಡಾಕತ್ತೀನಿ ರೀ. ಮೊದಲಿಗೆ ನಾನಿಲ್ಲಿ ಅಕ್ಕಿ ತೊಗೊಂಡೇನಿ ರೀ. ನಂತರ ಮೆಂತ್ಯಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಅಲಸಂದಿ ಕಾಳು ಸೇರಿಸ್ಕೊಂಡು ಈಗ ನಾನು ಎರಡರಿಂದ ಮೂರು ಸರ್ತಿ ವಾಶ್ ಮಾಡ್ಕೋತೀನಿ ರೀ. ಈ ರೀತಿ ಕಿವುಚಿ ಕಿವುಚಿ ನಾವು ವಾಶ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ನಾವು ತೊಗೊಂಡಿರೋದಿಲ್ಲಿ ರೇಷನ್ ಅಕ್ಕಿ. ನೋಡಿರಿ ಎಷ್ಟು ಧೂಳು ಐತಿ ಅಂತ. ಇವಾಗ ನಾನು ವಾಶ್ ಮಾಡ್ಕೊಂಡು ಆದ ನಂತರ ನೀರು ಸೇರಿಸ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಒಂದು ನಾಲ್ಕು ಗಂಟೆ ನಾವು ನೆನೆಸ್ಕೋಬೇಕ್ರಿ. ಇವಾಗ ನಾನು ಒಂದು ಪ್ಲೇಟ್ ಮುಚ್ಚಿ ಸೈಡ್ಗೆ ಎತ್ತಿಟ್ಕೋತೀನಿ. ನಾಲ್ಕು ಗಂಟೆ ಆದ ನಂತರ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕ್ರಿ. ಇಲ್ಲಿ ನಾನು ಒಂದು ಜಾರ್ ತೊಗೊಂಡೇನಿ ರೀ. ಇವಾಗ ನಾವು ಗ್ರೈಂಡ್ ಮಾಡಿಕೊಂಡು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿರಿ, ನೀರು ಸೇರಿಸ್ಕೊಂಡು ನಾನು ಗ್ರೈಂಡ್ ಮಾಡ್ಕೊಂಡು ಬಂದೆ. ಇಲ್ಲಿ ನಾನು ಒಂದು ಪಾತ್ರೆಗೆ ಹಾಕೋತೀನಿ. ಎಲ್ಲ ಅಕ್ಕಿನೂ ನಾವು ಇದೇ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಲಾಸ್ಟ್ ಬ್ಯಾಚ್ ಏನೈತಲ್ಲ, ಇದಕ್ಕೆ ನಾವು ಇವಾಗ ಸ್ವಲ್ಪ ಮಸಾಲೆನ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಅನ್ನ ಸೇರಿಸ್ಕೊಂಡೇನಿ ರೀ. ಧನಿಯಾ ಕಾಳು, ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡು ಸ್ವಲ್ಪ ನೋಡ್ರಿ ನಾನು ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದೆ ನೋಡ್ರಿ. ಇವಾಗ ನಾವು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂತಂದ್ರೆ ನಾವು ಮಸಾಲೆ ಹಾಕಿರ್ತೇವಲ್ಲ ಲಾಸ್ಟ್ ಬ್ಯಾಚ್, ಅದೆಲ್ಲ ಮಿಕ್ಸ್ ಆಗಬೇಕ್ರಿ ಹಿಟ್ಟೊಳಗೆ. ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವು ಒಂದು ಪ್ಲೇಟ್ ಮುಚ್ಚಿ ನೈಟ್ ಪೂರ್ತಿ ನಾವು ನೆನೆಯೋದಕ್ಕೆ ಬಿಡಬೇಕ್ರಿ. ಈಗ ನಾವು ಪಡ್ಡಿಗೆ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ್ರಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹಸಿ ಕೊಬ್ಬರಿ, ಸ್ವಲ್ಪ ಪುಟಾಣಿ ಸೇರಿಸ್ಕೊತೇನೆ ರೀ, ಜೀರಿಗೆ, ಬೆಳ್ಳುಳ್ಳಿ, ಹಸಿ ಶುಂಠಿ, ಒಂದು ಅರ್ಧ ಈರುಳ್ಳಿನ ಸೇರಿಸ್ಕೊಂಡೇನಿ ರೀ. ನಂತರ ಕರಿಬೇವು, ಸ್ವಲ್ಪ ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಕೊನೆಯದಾಗಿ ನಾನಿಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡೇನಿ ನೋಡಿರಿ. ಇವಾಗ ನೋಡಿರಿ, ನಾನು ಬೆಳಗ್ಗೆ ತೋರಿಸ್ತಿದ್ದೀನಿ ಯಾವ ರೀತಿ ನಮ್ಮ ಹಿಟ್ಟು ಉಬ್ಬಿ ಬಂದತೆ ಅಂತ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಉಪ್ಪು ಹಾಕ್ಕೊಂಡಾದ ನಂತರ ಹಿಟ್ಟು ಮತ್ತು ಉಪ್ಪು ಮಿಕ್ಸ್ ಆಗಬೇಕಲ್ಲ, ಅದಕ್ಕೆ ನಾವು ಒಂದೆರಡರಿಂದ ಮೂರು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಿಟ್ಟನ್ನು ಭಾಳ ಸ್ಮೂತಾಗಿ ಗ್ರೈಂಡ್ ಮಾಡ್ಕೋಬಾರ್ದ್ರಿ, ಸ್ವಲ್ಪ ತೆರಿ ತೆರಿ ಇರಲಿ. ಇಲ್ಲಿ ನಾನು ಪಡ್ಡಿನ ಹಂಚನ್ನು ಬಿಸಿ ಆಗೋದಕ್ಕೆ ಇಟ್ಕೊಂಡೇನಿ ರೀ. ಪಡ್ಡಿನ ಹಂಚು ಬಿಸಿ ಆಗೈತಿ. ಇವಾಗ ನಾನು ಎಣ್ಣೆ ಹಾಕ್ಕೊಂಡೇನಿ ನೋಡಿರಿ. ಎಣ್ಣೆ ಹಾಕ್ಕೊಂಡು ಆದ ನಂತರ ನಾವು ಪಡ್ಡು ಹಾಕ್ಕೊಳ್ಳೋಣ ರೀ. ಈ ರೀತಿ ನೀವು ಮಸಾಲೆ ಪಡ್ಡು ಒಂದು ಸಾರ್ತಿ ಟ್ರೈ ಮಾಡಿ ಕೊಡ್ರಿ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮನೆಯೊಳಗೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಪಡ್ಡು ಹಾಕಿ ಆದ ನಂತರ ನಾವು ಒಂದು ಪ್ಲೇಟ್ ಮುಚ್ಚಿ ಎರಡು ನಿಮಿಷ ಬಿಡಬೇಕ್ರಿ.
ಈಗ ನೋಡಿರಿ, ಎರಡು ನಿಮಿಷ ಆಯಿತು. ನಾವು ಪಡ್ಡನ್ನು ಹೊಳ್ಸಿ ಹಾಕ್ಕೋಬೇಕು. ಎರಡು ಸೈಡು ನಾವು ನೀಟಾಗಿ ಬೇಯಿಸ್ಕೋಬೇಕು. ಆದಷ್ಟು ನಾವು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡು ರೆಡಿ ಮಾಡ್ಕೋಬೇಕು. ಹೈ ಫ್ಲೇಮ್ ಒಳಗೆ ಇಟ್ಕೊಂಡ್ವಿ ಅಂದ್ರೆ ಬೇಗ ಬೇಯುತ್ತಾ, ಒಳಗೆಲ್ಲ ಹಸಿ ಹಸಿಯಾಗಿ ಹಾಗೆ ಇರುತ್ತೆ ನೋಡಿರಿ, ಪಡ್ಡು ತಿನ್ನೋದಕ್ಕಾಗಂಗಿಲ್ಲ. ಇವಾಗ ನೋಡಿರಿ, ನಾನು ಎರಡು ಸೈಡು ಬೇಯಿಸ್ಕೊಂಡಿದ್ದಾಯಿತು. ಈಗ ತೆಗೆದು ಒಂದು ಪ್ಲೇಟಿಗೆ ಹಾಕೋತೀನಿ. ನಿಮಗಿಲ್ಲಿ ಪಡ್ಡು ಕಲರ್ ನೋಡಿದ್ರೆ ಗೊತ್ತಾಗ್ತೈತಿ, ಪಡ್ಡು ನೋಡಿದ್ರೂ ಗೊತ್ತಾಗ್ತೈತಿ ಎಷ್ಟು ಸಾಫ್ಟ್ ಆಗ್ಯಾವು, ಎಷ್ಟು ಸ್ಮೂತ್ ಆಗ್ಯಾವಂತ. ಈಗ ನೆಕ್ಸ್ಟ್ ಬ್ಯಾಚ್ ನಾನು ಇಲ್ಲಿ ಹಾಕೋತೇನೆ ನೋಡಿರಿ. ಮತ್ತೆ ನಾನು ಆಯಿಲ್ ಹಾಕ್ಕೊಳಕತ್ತೀನಿ, ಮತ್ತು ಪಡ್ಡು ಹಾಕೋತೀನಿ ರೀ. ಭಾಳ ಅಂದ್ರೆ ಭಾಳ ಈಸಿ ರೆಸಿಪಿ ಐತ್ರಿ ಇದು. ಈ ಥರ ನೀವು ಮಸಾಲೆ ಪಡ್ಡು ಮಾಡಿ ಕೊಡೋದ್ರಿಂದ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಪ್ರತಿಯೊಬ್ಬರಿಗೂ ಮನೆಯೊಳಗೆ ಇಷ್ಟ ಆಗುತ್ತೆ. ಮತ್ತೆ ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ನೋಡಿ. ಎರಡು ಸೈಡು ನಾವು ನೀಟಾಗಿ ಬೇಯಿಸ್ಕೊಂಡ್ಬಿಡ್ಬೇಕ್ರಿ. ಬೇಕಿದ್ರೆ ನಿಮ್ಗೆ ಮೇಲೆ ಆಯಿಲನ್ನು ಹಾಕ್ಕೊಳ್ರಿ, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡಬಹುದು. ನೋಡಿದ್ರಲ್ಲ ಪಡ್ಡು ಎಷ್ಟು ಸ್ಮೂತ್ ಆಗೈತಿ, ಎಷ್ಟು ಸಾಫ್ಟ್ ಆಗ್ಯಾವ ಅಂತ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗೈತೆ ಅಂದ್ಕೊಂಡೇನ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.